Hi friends, happy Navaratri. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಫ್ಲವರ್ ಶೋ ಬಂದಿದ್ವಿ, ಹಾಗೆ ಬನ್ನಿ ನೋಡೋಣ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ವೀಡಿಯೋ ಲೆಂತಿ ಆಗುತ್ತೆ, ಬಟ್ ಎಲ್ಲ ಕವರ್ ಮಾಡೋಣ ಅಂತ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಇಲ್ಲದೇ ನೋಡ್ತಾ ಇದ್ದೀರಾ. ಪ್ಲೀಸ್ ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಬನ್ನಿ ನೋಡೋಣ. ಇದು ನೋಡಿ ಸೂರ್ಯಕಾಂತಿ ಹೂವು. ಹಾಗೆ ಇಲ್ಲಿ ಪೊಲೀಸ್ ಪಡೆ ಕಡೆಯಿಂದ ಕೆ ಎಸ್ ಆರ್ ಪಿ ಅವ್ರ ಕಡೆಯಿಂದ ತರಕಾರಿಗಳದ್ದೆಲ್ಲ ಒಂದು ಸಪ್ರೇಟ್ ಇದು ಮಾಡಿದರು. ಎಲ್ಲ ತರಕಾರಿಗಳು, ಬದನೆಕಾಯಿ, ನಿಂಬೆಹಣ್ಣು, ಜೋಳ ಈ ಥರ ಎಲ್ಲ ಹಾಕಿದರು. ಇಲ್ಲಿ ಇದು ಸೂರ್ಯ ಫೂಲ್ ಅಂತಾರೆ, ಅದು ಸನ್ಫ್ಲವರ್ ಆಯಿಲ್ ಬರುತ್ತಲ್ಲ ಅದ್ರದ್ದು. ಇದು ಫುಲ್ಲು ಚೆಂಡು ಹೂವು, ವೆರೈಟಿ ವೆರೈಟಿ ಹೂವು ನೋಡೋಕೆ ಸಿಗತ್ತೆ. ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಒಂದೇ ಒಂದು ಕಮಲದ ಹೂವು ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ ಕರ್ನಾಟಕದಲ್ಲೇ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಅಲ್ವಾ, ಅದು ಯುವ ನಿಧಿ ಆಗಿರ್ಬೋದು, ಗೃಹಲಕ್ಷ್ಮಿ, ಹಾಗೆ ಫ್ರೀ ಬಸ್ಸು, ಹಾಗೆ ಯಾವುದಿದು ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಇವೆಲ್ಲದರದ್ದು ಇದು ಮಾಡಿದ್ರು ಅವರು. ರೋಸ್ ಮತ್ತು ಸೇವಂತಿಗೆ ಹೂವೆಲ್ಲ ಬರುತ್ತೆ ಅಲ್ವಾ, ಅದರಲ್ಲಿ ಬರೆದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕರ್ನಾಟಕ ಸ್ಟೇಟ್ ಅಂದರೆ ಕರ್ನಾಟಕ ಸಾರಿಗೆದು ಫ್ರೀ ಬಸ್ ಇದೆ ಅಲ್ವಾ, ಅದು ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಇದು ವರ್ಲ್ಡ್ ಕಪ್ಪದ್ದು ಸೇವಂತಿಗೆ ಮತ್ತು ಗುಲಾಬಿಲೆ ಮಾಡಿರೋದು, ಸ್ಟಾರ್ ಸುವರ್ಣದವರು ಮಾಡಿರೋದು. ಇದು ನೋಡಿ ಎರಡು ದಿಲು ಹಾರ್ಟ್ಗಳು ಚೆನ್ನಾಗಿತ್ತು. ಹೂಗಳು ನೋಡೋಕ್ಕೇ ಚಂದ, ಅದರಲ್ಲಿ ಮಳೆ ಬೇರೆ ಆಗಿತ್ತಲ್ವಾ, ತುಂಬ ಚೆನ್ನಾಗಿತ್ತು ಹೂಗಳು.
ಇದು ನೋಡಿ ಕುದುರೆ ಗಾಡಿ, ಫುಲ್ ಎಲ್ಲ ಹೂವಲ್ಲೇ ಮಾಡಿರೋದು. ಮೈಸೂರು ಅರಮನೆ ಮಂಡಳಿ ಕಡೆಯಿಂದ ಮಾಡಿರೋದು ಅದು.
ಇಲ್ಲಿ ನೋಡಿ ನಂದಿನ ಸೇವಂತಿಗೆ ಮತ್ತು ಗುಲಾಬಿಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಸ್ಟಾರ್ ಸುವರ್ಣದವರು ಫುಲ್ ಎಲ್ಲ ಸೇವಂತಿಗೆ ಗುಲಾಬಿ ಮಧ್ಯೆ ಟಿ ವಿ, ಅದೊಂಥರ ಎಷ್ಟು ಚೆನ್ನಾಗಿ ಅಟ್ರಾಕ್ಷನ್ ಆಗಿತ್ತು.
ನೋಡಿ ಇದು, ಇದಕ್ಕೆ ನಾವು ವೆಲ್ವೆಟ್ ಹೂವು ಅಂತೀವಿ. ನೀವು ಯಾವ ಹೂವು ಅಂತೀರ ಕಮೆಂಟ್ ಮಾಡಿ. ಇದಕ್ಕೆ ನನ್ನ ಮಗ ಮಮ್ಮಿ ಬ್ರೈನ್ ಥರ ಇದೆ ಅದು ಹೂವು ಒಂದಂತ ಇದ್ದ. ಇದು ನೋಡಿ, ಇದ್ದ ಕಲರ್ ಕಲರ್ ಆಗಿತ್ತ ಹೂಗಳು, ತುಂಬ ಚೆನ್ನಾಗಿದೆ, ಬೇಗ ಬಾಡೋಗಲ್ಲ ಈ ಹೂವು. ಅದು ಸಂಡೇ ಬೇರೆ ಅಲ್ವಾ, ಫುಲ್ಲು ರಶ್ ಇತ್ತು. ಅದರಲ್ಲಿ ಮೊದಲನೇ ದಿನ ಮಳೆ ಬೇರೆ ಆಗಿರೋದ್ರಿಂದ ಅಪ್ಪ. ಇಲ್ಲಿ ಸಂಸತ್ ಭವನ ಅಂತ ಅದನ್ನು ರೋಡಲ್ಲಿ ಚೆನ್ನಾಗಿ ಮಾಡಿದರು. ನೆಹರು ಇವ್ರದ್ದೆಲ್ಲ ಇದು ಸ್ಟ್ಯಾಟು ನಿಲ್ಲಿಸ್ಬಿಟ್ಟು ಚೆನ್ನಾಗಿತ್ತು. ಇಲ್ಲಿ ಒಂದು ಏನಂದರೆ, ಈ ಗಾಜಿನ ಮನೆ ಒಳಗಡೆ ಹಿಮದ ಥರ ಹಿಂಗೆ ಸ್ಪ್ರೇ ಸ್ಪ್ರೇ ಥರ ನೀರು ಚುಮುಕ್ತಾ ಇತ್ತು. ಅದೊಂಥರ ಚೆನ್ನಾಗಿತ್ತು. ಅಲ್ಲಿ ಎಲ್ಲೋ ಹಿಮಾಲಯಕ್ಕೆ ಹೋಗಿರೋ ಥರ ಅನ್ನಿಸ್ತಾ ಇತ್ತು. ಪ್ರಜಾಪ್ರಭುತ್ವ ನಡೆದು ಬಂದ ದಾರಿ ಅಂತ ಹೇಳಿ ಮಾಡಿದರು ಸಂಸತ್ ಭವನದಲ್ಲಿ. ನೋಡಿ ಅಂಬೇಡ್ಕರ್.
ಹಾಗೆ ಇಲ್ಲೇ ನೋಡಿ ನನ್ನ ಫೇವ್ರೇಟ್ ಬಸವಣ್ಣನವರು, ಅಕ್ಕ ಮಹಾದೇವಿ ಅವ್ರದ್ದೇನೋ ಒಂದು ಅಕ್ಕ ಮಹಾದೇವಿದು ಸಭೆ ಇದು ನಡೆಯುತ್ತಲ್ಲ, ಅದನ್ನು ಒಂದು ಬಿಂಬಿಸುವ ಚಿತ್ರಣ ಮಾಡಿದರು ಇಲ್ಲಿ. ಎಲ್ಲ ಇದರಲ್ಲಿ ನನಗೆ ಈ ಇದು ಮಾತ್ರ ತುಂಬ ಇಷ್ಟ ಆಯಿತು. ಅಲ್ಲಂಪ್ರಭುಗಳು ಅಕ್ಕ ಮಹಾದೇವಿಗೆ ಪ್ರಶ್ನೆ ಕೇಳುವಾಗಿಂದ ಏನು ಸಿಚುವೇಶನ್ ಇದೆಯಲ್ಲ ಅದನ್ನು ಬಿಂಬಿಸುವ ಮಾಡಿದ್ರು ಇಲ್ಲಿ. ಇಲ್ಲಿ ನೋಡಿ ಪೂರ್ತಿ ಎಲ್ಲ ಕಲರಲ್ಲಿ ಸೇವಂತಿಗೆ ಹೂಗಳಿತ್ತು, ರೆಡ್ಡು ವೈಟು. ನಾವು ಮನೇಲಿ ಬೆಳ್ಸೋಕೆ ಹೋದರೆ ಈ ಥರ ಬರೋದೇ ಇಲ್ಲ. ಇಲ್ಲಿ ಪಾಠಶಾಲೆ ಅ ಆ ಇ ಕಲಿಯೋ ಪಾಠಶಾಲೆ ಥರ ಸಾವಿತ್ರಿಬಾಯಿ ಫುಲೆದು ಚೆನ್ನಾಗಿ ಮಾಡಿದ್ರು.
ಈಗ ನೆಕ್ಸ್ಟ್ ಅದೇ ಗೇಮ್ ಆಡೋಣ.
ಇದು ಹಾರ್ಟು ರೋಸಲ್ಲಿ ಮಾಡಿರೋದು. ಹಾಗೆ ಇಲ್ಲಿ ತಾಯಿ ಚಾಮುಂಡೇಶ್ವರಿದು, ಮಹಿಷಾಸುರದು, ಮೈಸೂರು ಪ್ಯಾಲೇಸು, ಪೂರ್ತಿ ಎಲ್ಲ ಮೈಸೂರು ಚಿತ್ರನೇ ತೋರಿಸಿರೋ ಥರ ಇತ್ತು ಈ ಪ್ಲೇಸು. ಸೈಕಲ್ ಪ್ಯೂರ್ ಅಗರಬತ್ತಿಯವ್ರು ಮಾಡಿರೋದು ಇದು.
ಹಾಗೆ ಮಧ್ಯದಲ್ಲಿ ಅಲ್ಲಿ ಇದು ಹುರ್ಗಡ್ಲೆ ಮಾರ್ತಾಯಿದ್ರು, ಅದು ತಗೊಂಡು ತಿನ್ಕೊಂಡ್ವಿ. ಇದು ಮೆಣಸಿನ್ಕಾಯಿ, ಹಣ್ಣಾಗಿರೋ ಮೆಣಸಿನ್ಕಾಯಲ್ಲಿ ಬರ್ಡ್ ಮಾಡಿರೋದು. ಇದು ನೋಡಿ ಉಗೆ ಉಗೆ ಮಹದೇಶ್ವರ, ನಮ್ಮ ಮಹದೇಶ್ವರನ ಚೆನ್ನಾಗಿತ್ತು ಅಲ್ಲೇ. ಹೇಗನ್ನಿಸ್ತು? ಪ್ಲೀಸ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.